ಏನು ಮಾಡ್ತಾ ಇದ್ದೀವಿ ಅಂತ ನೋಡ್ತಿದ್ದೀರಾ? ಪಂಚರ್ ಆಗೈತೆ ಕಾರ್, ಪಂಚರ್. ಮುರಿದೋಗ್ಬಿಟ್ರೆ ಹೆಂಗೆ ಹೋಗ್ಬೋದು?
ಮುರಿತಾವೆ, ಏನು ಮಾಡೋಕ್ಕಾಗಲ್ಲ.
ಮತ್ತೆ ಅದಕ್ಕೆ ಟೆಕ್ನಿಕ್ ಐತೆ ನೋಡು, ಹೆಂಗೆ ತೆಗಿಬೇಕಂತ.
ಇಲ್ಲ, ಹಿಂಗೆ ತೆಗಿಯೋದು.
ಫಸ್ಟ್ ಟೈಮ್ ಪಂಚರ್ ತಿತ್ತಾ ಇದ್ದೀವಿ.
ಅದು ಬಟ್ಟೆ ಅದಾವ ನೋಡಪ್ಪಿ, ನನ್ನ ಗಾದೆ ಮುಂದೆ ಐತೆ, ಬನೇನೇ ಐತು.
ಫಸ್ಟ್ ಟೈಮ್ ಪಂಚರ್ ತಿತ್ತಾ ಇದ್ದೀವಿ, ನೋಡೋಣ ಸಕ್ಸಸ್ಫುಲ್ಲಾಗಿ ಪಂಚರ್ ತಿತ್ತೀವಾ ಇಲ್ವಾ ಅಂತ. ಪಂಚರ್ ತಿದ್ದವ್ರಿಗೆ ಏನಂತಾರೆ ಪಾಪ? ಆ ಪಾಪ, ಪಂಚರ್ ತಿದ್ದಾರ, ಆ
ಪಂಚರ್ ಹಾಕೋರ, ಪಂಚರ್ ಹಾಕೋರ ಅಂತ ಹೇಳ.
ಪಂಚರ್ ಹಾಕೋರು. ಸಕ್ಸಸ್ಫುಲ್ಲಾಗಿ ಪಂಚರ್ ಹಾಕೋರು ಆಗ್ತೀವಾ ಇಲ್ಲ ಅಂತ ಇವತ್ತು ಚೆಕ್ ಮಾಡೋಣ. ಇಷ್ಟತನ ಹವಾ ಎಲ್ಲ ಹಾಕಿದೀವಿ. ಅಯ್ಯ ಪಾಪ, ಗಾಲಿ ಹೆಂಗೆ ಎತ್ತರ ಹೋಯ್ತು ಮ್ಯಾಲೆ.
ಹ್ಞೂ, ಚಪ್ಲಿ ಅದನ್ನೇ ಹೇಳಕ್ಕೆ ಕರೆದಿದ್ದೆ ಮಾರ್ರೆ, ಬರಲಿಲ್ಲಲ್ಲೋ.
ಮತ್ತು ನಂಗೆ ತೋರಿಸ್ಕೊಡ್ತೀನಿ ಅಂದೆ ಅಲ್ಲ.
ಬರೇ ರೆಡಿ ಆಗೋದ್ರಾಗಿದ್ರೆ
ಸುಮ್ಮನೆ ಇಡೋದ ಅದಕ್ಕ?
ಗಿಫ್ಟ್ ಎತ್ತಬೇಕು, ಇದನ್ನು ತಿರ್ಗಿಸ್ಬೇಕು, ಇಷ್ಟೊತ್ತಿನ ತಿರ್ಗಿಸಿ.
ಮತ್ತೆ ಕಾರೆಲ್ಲ ವೇಟ್ ಬರಲ್ಲ, ವಜ್ಜಿ ಬರಲ್ಲ. ಮಿಸ್ ಆಯ್ತು. ವಾಪಸ್ ತೆಗಿಬೇಕಾದ್ರೆ ನೋಡ್ಕೊಂತೀನಿ. ಬೆಳಗ್ಗೆ ಆಫೀಸಿಗೆ ಹೋಗುವಾಗ ಬೇರೆದವ್ರು ನೋಡಿ ಹೇಳಿದರು ಪಂಚರ್ ಆಗೈತೆ ಕಾರು ಅಂತ. ವಾಪಸ್ ತಗೊಂಬಂದ್ಬಿಟ್ಟು ಬೈಕಲ್ಲಿ ಹೋದ್ವಿ. ಈಗ ಪಂಚರ್ ತಿದ್ದೋ ಕೆಲಸ. ನಾನು ಭಾಳ ಹೆದರ್ಕೊತೀನಿ, ಏನಾದರೂ ಐಟಮ್ನ ರಿಪೇರ್ ಮಾಡಬೇಕಾದ್ರ ಇಲ್ಲ ಏನಾದರೂ ಬಂತು, ಏನಾದರೂ ಎಕ್ಸ್ಪಿರಿಮೆಂಟ್ ಮಾಡ್ಬೇಕಾದ್ರೆ ನಾನು ಭಾಳ ಹೆದರ್ಕೊತೀನಿ, ಓ ಕೆಟ್ಟೋಗ್ಬಿಡುತ್ತೇನೋ ಅಂತ. ಇವ್ರು ಹಂಗಲ್ಲ, ಹೋದ್ರೆ ಹೋಯ್ತು, ಬಟ್ ನೋಡಬೇಕು ಅನ್ನೋರು. ಬಟ್ ಆದರೂ ಸ್ಟ್ರೆಂತ್ ಬೇಕಿದ್ದಕ್ಕೆ. ನನಗೆ ಮಾಡೋಕ್ಕೆ ಬರುತ್ತಾ ಅಂತ ನಾನು ನೋಡೋಣ ಅಂದ್ಕೊಂಡೆ, ಬಟ್ ಸ್ಟ್ರೆಂತ್ ಭಾಳ ಬೇಕು ಅನಿಸ್ತಿದೆ ಈಗ ಇವ್ರು ಹಾಕೋ ವೇಟ್ ಎಲ್ಲ ನೋಡ್ಬಿಟ್ಟು. ಪಂಚರ್ ತಿದ್ದಕ್ಕಿಂತ ಮುಂಚೆ ಫಸ್ಟ್ ಗಾಲಿನ ಹೊರಗೆ ತೆಗಿಬೇಕು. ಈ ಮೂರು ನಟ್ಟು ಬಿಚ್ಚೋದ್ರಲ್ಲಿ ನಾವು ನೀರು ಆನ್ ಮಾಡಿದ್ದೆ ಗಿಡಗಳಿಗೆ ನೀರು ಬಿಡೋಕ್ಕೆ. ಜಾಸ್ತಿ ನೀರು ಬಿಟ್ಬಿಟ್ರೆ ಕೆಟ್ಟೋಗುತ್ತೆ. ನೋಡೋಣ ಬನ್ನಿ. ಮತ್ತೆ ತಿರ್ಗಾ ಇಲ್ಲಿಗೆ ನೀರು ಬರ್ತಿದೆ. ಇಲ್ಲಿಗೆ ಹೋಗ್ಲಿ ಅಂತ ನಾನು ಬಿಟ್ಟಿದ್ದು, ಇಲ್ಲಿಗೆ ಹೋಗ್ತಿದೆ.
ಇದು ನಮ್ಮದು 2021ನಲ್ಲಿ ನೆಟ್ಟಿರೋಂಥ ಮಾವಿನ ಗಿಡ ತುಂಬ ದೊಡ್ಡದು ಬೆಳೆದಿತ್ತು. ನಮ್ಮೂರದಲ್ಲಿ ಕೋತಿಗಳೆಲ್ಲ ಬಂದ್ಬಿಟ್ಟು ಮುರಿದಾಕ್ಬಿಡ್ತು. ಇವಾಗ ಇಷ್ಟೇ ಉಳ್ಕೊಂಡಿದೆ, ಮತ್ತೆ ಚಿಗುರು ಬರ್ತಾ ಇದೆ. ಅಲ್ಲಿ ಬಾಳೆ ಗಿಡ, ಇದು ಪಾರಿಜಾತ, ತೆಂಗು. ಓಕೆ, ಇಲ್ಲಿ ಒಂದು ತೆಂಗು. ಇದಕ್ಕೇನೋ ರೋಗ ಬಿದ್ದಿದೆ. ಹಾ ಬಂದೆ. ಇದಕ್ಕೇನೋ ರೋಗ ಬಿದ್ದಿದೆ. ಯಾರಾದರೂ ರೈತರಿದ್ರೆ ಕಮೆಂಟ್ ಮಾಡಿ, ಇದು ಏನು ರೋಗ, ಇದಕ್ಕೇನು ಔಷಧಿ ಹಾಕಬೇಕು ಅಂತ. ನಾನು ಹಾಕ್ತೀನಿ ತಂದು. ಪುಟ್ ಪುಟ್ಟ ಬಾಳೆ ಗಿಡ ಎಲ್ಲ ಇದೆ, ಮರಿ ಹಾಕಿದೆ. ನಾವು ತಗೊಂಡ್ ಬಂದು 4 ಬಾಳೆ ಗಿಡ ಹಚ್ಚಿದ್ರೆ ಈಗ ಅದು 8 10 ಆಗಿದಾವ್. ಬಂತಾವಿಲ್ಲ.
ಬಿಚ್ಚಬೇಕಾದ್ರೆ ನೋಡ್ಬೇಕಪ್ಪ ನೀನು ಕಲ್ಕಣದು.
ನೋಡ್ದೆ, ನಟ್ಟು ತೆಗ್ದೆ ಅಲ್ಲ.
ಬಿಚ್ಚೋ ಮುಂದೆ ಕಷ್ಟ ಆಗುತ್ತೆ. ಅದು ಹೆಂಗೆ ಕಾಡ್ತೈತಿ, ಮತ್ತೆ ಹೆಂಗೆ ತಕೋಬೇಕು, ಯಾವ ಆ್ಯಂಗಲ್ನ ತಕೋಬೇಕು ನೋಡ್ಬೇಕು.
ಹ್ಮ್ ಹ್ಮ್
ಶಾಂಪು.
ಹ್ಮ್ ಕಿನ್ನರ್ ಕೆಲಸ ಸ್ಟಾರ್ಟ್. ಈಗ ನಮ್ಮ ಬಾಸು ಕೆಲಸ ಹೇಳಿದ್ದಾರೆ. ಒಂದು ಬಾಟಲಲ್ಲಿ ಶಾಂಪೂ ಅಥವಾ ಸೋಪ್ ಏನಾದರೂ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡಲಿಕ್ಕೆ ತರಬೇಕಂತೆ. ಓಕೆ, ನನಗೆ ಒಂದು ಪುಣ್ಯ ಬಂದ ತಕ್ಷಣ ಒಂದು ಸ್ಪ್ರೇ ಬಾಟಲ್ ಸಿಕ್ತು ನನಗೆ, ಪುಣ್ಯ. ಇಲ್ಲ ಹುಡುಕ್ಬೇಕಿತ್ತು ಸಿಕ್ಕಾಪಟ್ಟೆ. ಓಕೆ, ಲೋರಿಯಲ್ ಶಾಂಪು ಇದು. ಗೊತ್ತಿಲ್ಲ ಎಷ್ಟು ಶಾಂಪೂ ಹಾಕ್ಬೇಕು, ಎಷ್ಟು ವಾಟರ್ ಹಾಕ್ಬೇಕಿತ್ತಂತ ಸುಮ್ಮನೆ ಹಾಕ್ತಿದ್ದೀನಿ. ಹಾ, ಮತ್ತೇನು ಬೇಕು? ಹಾ, ಅಲ್ಲ ಬೇರೆದ್ರಾಗ ಮತ್ತೇನು ಬೇಕು?
ನೋಡಿ.
ಮಮ್ಮ, ಇದು ಶಾಂಪು ನೀರು ಹಾಕಿದ್ರೆ ಎಲ್ಲ ಕಡೆ ಬುರ್ಗೆ ಬರ್ತೈತೆ ನಮ್ಮ. ಬರೇ ಪ್ಲೇನ್ ನೀರು ಹಾಕ್ಬೇಕು.
ಇಲ್ಲ, ಅವ್ರು ಶಾಂಪು ಹಾಕಿರ್ತಾರೆ, ಅದು ಗುಳ್ಳೆ ಎದ್ದೇಳ್ತೈತಪ್ಪಾಜಿ.
ಎಲ್ಲ ಕಡೆ ಗುಳ್ಳಿ ಎದ್ದೇಳ್ತೈತಿ. ತಿರುಗ್ಸು, ಇವಾಗ ತಿರುಗ್ಸು.
ಒಂದು ರೌಂಡ್ ಜಗ್ ನೀರು ತೊಗೊಂಬ, ಇಲ್ಲೇ ಹಾಕ್ಬಿಡೋಣ.
ತಪ್ಪೋದಿಲ್ಲ ಇದು.
ಅಲ್ಲ ನೋಡೋಣ, ಅದ್ರಾಗ ಗೊತ್ತಾಗುತ್ತೆ ನಾವು. ಅವ್ರು ಹಿಂಗೆ ಇಲ್ಲ ಹಾಕ್, ಮೇಲಿಂದ ಹಾಕ್.
ಟ್ರಯಲ್ ಎರರ್. ತಿರುಗ್ಸು ತಿರುಗ್ಸು. ಇಲ್ಲ ಹಾಕತ್ತೈತೆ ನೋಡಿ, ಇಲ್ಲಿ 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 ಐತೆ ನೋಡಿ ಅಷ್ಟೇ. ಹಿಂಗೆ ಅಲ್ಲ ನೋಡೋದಾಗ ಮತ್ತೆ ಬರತ್ತೆ ನೋಡಗ.
ಆನ್ಲೈನಾಗ ತರಿಸಿ ಮಮ್ಮ ಇವು?
ಹ್ಞೂ, ಟಬ್ ಬಂದ್ಬಿಡ್ಲೆ.
ಸೊ ಕೆಲಸ ಅರ್ಧ ಆಯಿತು. ಅರ್ಧ ಅಂದ್ರೇನು, ಆಲ್ಮೋಸ್ಟ್ ಪಂಚರ್ ಹಾಕಕ್ಕೆ ಅದು ಒಳಗಡೆ ಹೋಗ್ತಾನೆ ಇಲ್ಲ. ಪಂಚರ್ ಹಾಕೋಣ ಅಂತಂದರೆ, ಗಮ್ ಹಾಕೋಣ ಅಂದರೆ. ಅದಕ್ಕೆ ಇವಾಗ ಟೈರ್ನ ತೊಗೊಂಡ್ಬಿಟ್ಟು ಪಂಚರ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಅಟ್ಲೀಸ್ಟ್ ಇದು ಈಸಿ. ಅವ್ರನ್ನ ಕರ್ಕೊಂಬಂದಂತೂ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಇದು ಈಸಿ ಅನ್ನಿಸ್ತು.
ಇದ್ರೆ ಟೆನ್ಷನ್ ಫ್ರೀ ಇರ್ತೈತಿ. ಒಂದು ಹಿಂಗೆ ಹಾಕಿದ್ರೆ ಒಂದು ಹಿಂಗೆ ಹಾಕ್ಬೇಕು.
ನಾನು ಹಾಕ್ತೀನಿ, ನನಗೂ ಕೊಡು. ನಂಗೂ ಎಲ್ಲಿದ್ದು?
ಹೌದಾ?
ನಾನು ಮಾಡ್ತೀನಿ, ಅದಿಷ್ಟು ನಾನು ಮಾಡ್ತೀನಿ.
ಆರಾಮ್ ಆರಾಮ್.
ಹಿಂಗ?
ಹ್ಞೂ, ಇನ್ನೊಂದ್ರಾಗ ಹೋಗ್ಬೇಕು, ಇನ್ನೊಂದ್ರಾಗ, ಇನ್ನೊಂದ್ರಾಗ. ಜಲ್ದಿ ಜಲ್ದಿ ಜಲ್ದಿ, ಸೊಳ್ಳೆ ಕಡಿತಾವ.
ಆಯ್ತು.
ಹ್ಞೂ ಹ್ಞೂ.
ಕೊನೆಗೂ ನಮ್ಮ ಕಡೆ ಪಂಚರ್ ಹಾಕ್ಸೋಕ್ಕಾಗಿಲ್ಲ, ಸಾರಿ, ಪಂಚರ್ ಹಾಕೋಕ್ಕಾಗಿಲ್ಲ. ಹೋಗಿ ವೀಲ್ ತೊಗೊಂಬಿಟ್ಟು ಹಾಕ್ಸ್ಕೊಂಡು ಬಂದ್ವಿ. ಯಾರ್ಯಾರ ಕೆಲಸ ಅವ್ರವರೇ ಮಾಡಬೇಕು ಅಂತ ಗೊತ್ತಾಯಿತು. ಓಕೆ, ನೀವು ಮಾಡ್ಬೋದು, ಬಟ್ ಬಹಳಷ್ಟು ಸ್ಟ್ರೆಂತ್ ಹಾಕಬೇಕು. ನಮ್ಮದೇ ವೀಲ್ ಆಗಿರೋದ್ರಿಂದ ಅಷ್ಟೊಂದು ಧೈರ್ಯ ಬರಲ್ಲ ಅನಿಸುತ್ತೆ, ಏನಾರ ಆಗ್ಬಿಡುತ್ತೇನೋ ಅಂತ. ಮತ್ತು ಫಸ್ಟ್ ಟೈಮ್ ಬೇರೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಪಾಪು ಹಿಂಗಾದ್ರೆ.
ಹ್ಞೂ, ಮಾಡೋಣ.
ಟ್ರೈ ಮಾಡಬೇಕು, ಬಟ್ ಏನೂ ಆಗಲ್ಲ. ಎಷ್ಟೇ ಜೋರು ಫೋರ್ಸ್ ಹಾಕಿದ್ರು ಏನೂ ಆಗಲ್ಲ ಅನ್ನೋದೊಂದು ಗೊತ್ತಾಯಿತು. ಇವತ್ತು ಇದೇ ಸ್ಪೆಷಲ್ ನಮಗೆ, ಪಂಚರ್ ಹಾಕ್ಸೋದೇ ಸ್ಪೆಷಲ್. ಈಗ ಇನ್ನು ಮುಂದೆ ಎಲ್ಲ ಬೇರೆ ಕೆಲಸ ನೋಡ್ಕೋಬೇಕು. ಓಕೆ, ನಮ್ದು ಇದಿಷ್ಟು ಕತೆ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.